ಮಹಿಳೆಯರಿಗೇನಾದರೂ ಮನಸ್ಸನ್ನು ಓದುವ ಕಲೆ ಗೊತ್ತಿದ್ದೇ ಇದ್ದೇ ಆದರೆ, ಮಹಿಳೆಗೆ ಏನಾದರೂ ಪುರುಷನ ಮನಸ್ಸನ್ನು ಓದುವ ಕಲೆ ಗೊತ್ತಿದ್ದರೆ ಪ್ರತಿ ಸೆಕೆಂಡಿಗೊಮ್ಮೆ ಗಂಡನಿಗೆ ಕಪಾಳ ಮೋಕ್ಷ ಕಾದಿರುತ್ತಿತ್ತು. ದೇವರು ಪ್ರತಿಯೊಬ್ಬ ಪುರುಷನಿಗೂ ಒಬ್ಬ ಮಹಿಳೆಯನ್ನು ಸೃಷ್ಟಿ ಮಾಡಿದ್ದಾನೆ. ದೇವರು ಪ್ರತಿಯೊಬ್ಬ ಪುರುಷನಿಗೂ ಒಬ್ಬ ಮಹಿಳೆಯನ್ನು ಸೃಷ್ಟಿ ಮಾಡಿದ್ದಾನೆ. ಆಕೆಯಿಂದ ತಪ್ಪಿಸಿಕೊಂಡರೆ ಜೀವನ ಅದ್ಭುತವಾಗಿರುತ್ತದೆ. ನೋಡಿ, ಯಾರು ತಮ್ಮ ಬಗ್ಗೆ ಯಾರೂ ಕೇರ್ ಮಾಡುವುದಿಲ್ಲ ಎಂದು ಯೋಚಿಸುವವರು ಎಂದಿಗೂ ಸೈಡ್ ಸ್ಟ್ಯಾಂಡ್ ತೆಗೆದು ಬೈಕ್ ಓಡಿಸಿರ್ಲಿಕ್ಕಿಲ್ಲ. ನಿಮ್ಮ ಬಗ್ಗೆ ಎಲ್ಲರೂ ಕಾಳಜಿ ಮಾಡಬೇಕು ಅಂದರೆ ಸೈಡ್ ಸ್ಟ್ಯಾಂಡ್ ಹಾಗೆ ಬಿಟ್ಟು ಗಾಡಿ ಓಡಿಸ್ರಿ. ಎಲ್ಲರೂ ಸ್ಟ್ಯಾಂಡ್ ತಕೊಳ್ಳಿ, ಸ್ಟ್ಯಾಂಡ್ ತಕೊಳ್ಳಿ, ಹೌದಾ? ನೋಡಿ, ಸಣ್ಣ ಸಣ್ಣ ಜೀವನದ ಅಂಶಗಳನ್ನು ನಾವು ಗಮನಿಸ್ತಾ ಇರ್ತಕ್ಕಂಥ ಅಕ್ಷರ ರೂಪ ಕೊಟ್ಟಾಗ ಅದೆಷ್ಟು ನಮಗೆ ಒಂದು ಬೋಧಕವೂ ಹೌದು, ಹಾಸ್ಯ ಪ್ರಧಾನವಾಗಿ ಇರುತ್ತೆ ಸ್ನೇಹಿತರೆ. ಹಾಸ್ಯಕ್ಕೆ ನಾನು, ಜೋಶಿ, ಮಾಮನಿ ಸುಮಾರು ಉತ್ತರ ಕರ್ನಾಟಕ ಭಾಷೆ ಮಾತಾಡೋರೆ ಒಂದು 20 ಜನ ಆಗಿದ್ದೀವಿ ಈಗ. ನಮಗೆಲ್ಲ ಬೆಂಗಳೂರಿನ ಸಾಹಿತಿಗಳೆಲ್ಲ ಬರೆದಂಥ ಸಾಹಿತ್ಯವೇ ಆಧಾರ ಮತ್ತು ಅದೇ ಬದುಕು.